ನಿಜವಾಗ್ಲೂ ಆ ದುರಂತಕ್ಕೆ ನಿಜವಾಗ್ಲೂ ನಾನು ಭಾಳ ನೋವು ಅನಿಸ್ತಾ ಇದೆ. ಯಾಕಂದರೆ ಪಾಪ ಮಕ್ಕಳು, ಸಣ್ಣ ಸಣ್ಣ ವಯಸ್ಸಿನವರು ಆ ದುರಂತದಾಗ ಅನ್ಯಾಯ ಆಗಿದೆ. ನಿಜವಾಗ್ಲೂ ಈಗಾಗಲೇ ಮುಖ್ಯಮಂತ್ರಿಗಳು ಆ ಫ್ಯಾಮ್ಲಿಗೆ ನಾನು ಏನು
ಪರಿಹಾರ
ಹಾಸ್ಪಿಟ್ಲಾಗಿದ್ದವರಿಗೆ ಎಲ್ಲಾದರೂ ಟ್ರೀಟ್ಮೆಂಟ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್, ಕ್ಯಾಮ್ರಾ ನೋಡಿ ಸರ್.
ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಯಾರಾದರೂ ಅವ್ರಿಗೆ ಮರಣ ಹೊಂದಿದ್ರಿಗೆ ಅವ್ರಿಗೂ ಪರಿಹಾರ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ನಿಜವಾಗ್ಲೂ ಭಾಳ ದುರಂತ ಅದು, ಅದು ಆಗಬಾರ್ದಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಕ್ರಮ ಏನು ತಗೋಬೇಕಾದ್ರೆ ನಾನು ತಗೋತಾರೆ.
ಈಗ ಜೆಡಿಎಸ್ ನಾಯಕರುಗಳು ಆರೋಪ ಮಾಡ್ತಾರೆ, ರೇವಣ್ಣ ಅವ್ರ ಮಗ ಎಲ್ಲ ಅಲ್ಲಿ ಸೂಕ್ತ ಬಂದೋಬಸ್ತ್ ಮಾಡ್ಬೇಕಾಗಿತ್ತು, ಹಾಸನ SP ಸ್ಪಾಟ್ಗೆ ಹೋಗಿಲ್ಲ, ಪೊಲೀಸ್ ವೈಫಲ್ಯ.
ಪೊಲೀಸರ ವೈಫಲ್ಯ ಅಂತ ಸರ್, ಬ್ಯಾರಿಕೇಡ್ ಹಾಕಿರ್ಲಿಲ್ಲ.
ನೋಡಿ ಸರ್, ಈಗ ಮೆರವಣಿಗೆ ಹೊಂಟತ್ನೊಳಗೆ ಗಾಡಿ ಬಂದಿದೆ, ಅದು ಮಹಾರಾಷ್ಟ್ರ ಪಾಸಿಂಗ್ ಗಾಡಿ ಅಂತಲೂ ನಾನು ಕೇಳಿದ್ದೀನಿ, ನೋಡಿದ್ದೀನಿ, ಮಾಧ್ಯಮದೊಳಗೆ ನೋಡಿದ್ದೀನಿ. ಇದ್ರಾಗ ಪೊಲೀಸ್ ವೈಫಲ್ಯ ಅನ್ನೋದು ಬರೋದಿಲ್ಲ.
ಅಲ್ಲ ಸರ್, ಒಂದು ಹೈವೇಲಿ ಒಂದು ಪ್ರೊಸೆಷನ್ ಹೋಗ್ಬೇಕಾದ್ರೆ ಅಗತ್ಯ ಬಂದೋಬಸ್ತ್ ಇರ್ಬೇಕಲ್ವ ಸರ್?
ಅದು ದುರಂತ ಅಂತೂ ಆಗಿದೆ. ಅದಕ್ಕೆ ನಾನು ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡ್ತಾರೆ. ನಾನೇನೈತೆ, ಇದು ಆಗಿದ್ದು ನಿಜವಾಗ್ಲೂ ನಮಗೆ ನೋವು ತರುವಂತ ಸಂಗತಿ.
ಸರ್, ಈಗ ಸರ್ವೆ ವಿಚಾರದಲ್ಲಿ ಒಂದು ಸಮೀಕ್ಷೆ ಒಂದು ಕೈಪಿಡಿ ಮಾಡಿದ್ರಲ್ಲ, ಅದ್ರಲ್ಲಿ ನಾಸ್ತಿಕ ಅನ್ನೋ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದು ಸಾಕಷ್ಟು ವಿವಾದಕ್ಕೆ ಕಾರಣ.
ಆ ಕಾಲಂ ಕೂಡ ಇದೆ ಸರ್ ಸರ್ವೆಯಲ್ಲಿ.
ಎದಕ್ಕೆ ಅದಕ್ಕೆ ವಿವಾದ ಆಗತ್ತೆ? ಈಗ ನೋಡಿ, ದೇವ್ರು ನಂಬಿದವರು ಅದಾರ, ದೇವ್ರು ನಂಬಲಾರ್ದವರು ಅದಾರ.
ಇಲ್ಲಿವರೆಗೂ ಯಾವತ್ತೂ ಇದ್ದಿದ್ದಿಲ್ಲ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ಲರೂ ಸರ್ವ ಸ್ವತಂತ್ರರು, ಹೌದಲ್ಲ? ಈಗ ನಾಸ್ತಿಕರು ಇಲ್ಲ ಇಲ್ಲ ಅಂತೀರಿ, ಇದಾರಲ್ಲ ಕೆಲವೊಂದಿಷ್ಟು ಮಂದಿ.
ಅಲ್ಲ, ಆ ಕಾಲಂ ಬೇಕಿತ್ತ ಅಂತ.
ಯಾಕೆ ಬೇಕಾಗಿಲ್ಲ? ಬೇಕು. ಇದು ಬಿಜೆಪಿ ಸರ್ಕಾರ ಅಲ್ಲ, ಕಾಂಗ್ರೆಸ್ಸಿನ ಸರ್ಕಾರ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯೊಳಗಿರುವಂಥದ್ದು ಮತ್ತು DK Shivakumar ಉಪಮುಖ್ಯಮಂತ್ರಿ ಇರುವಂತ ಸರ್ಕಾರ. ಈ ಸರ್ಕಾರದೊಳಗೆ ಎಲ್ಲರೂ ಸರ್ವ ಸ್ವತಂತ್ರರು. ನಾಸ್ತಿಕರು, ನಾ ನಾಸ್ತಿಕ ಅಂತ ಕೆಲವೊಂದಿಷ್ಟು ಮಂದಿ ಜಾತಿ, ಎಷ್ಟೋ ಜನರಿಗೆ ಜಾತಿ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಿಂದಿನ ಸರ್ವೇದೊಳಗ ನನಗೆ ಜಾತಿನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಮಂದಿ ನಾಸ್ತಿಕರು ಇದ್ದಾರೆ, ದೇವ್ರು ನಂಬೋರು ಇದ್ದಾರೆ. ನಾವೆಲ್ಲ ದೇವ್ರು ನಂಬ್ತೀವಪ್ಪ. ಕೆಲವೊಂದಿಷ್ಟು ಮಂದಿ ದೇವ್ರು ನಂಬಲ್ಲ. ಅವ್ರ ಬಗ್ಗೆ ನಾವು ಅವ್ರ ಮ್ಯಾಗ ನಾವೇನು ಪ್ರಭಾವ ಮಾಡಕ್ ಬರಂಗಿಲ್ಲ. ಸರ್ವ ಸ್ವತಂತ್ರ ಬಿಜೆಪಿ ವಿಚಾರ ನಾವು ಎಲ್ಲದಕ್ಕೂ ಅವ್ರು ಹೇಳಿದಂಗೆ ಕೇಳಬೇಕು. ಫುಡ್ ಮೆನು ಸತಿ ಅವರ ರೆಡಿ ಮಾಡಿ ಕೊಡೋ ಅಂತ ಪರಿಸ್ಥಿತಿ ಬಂದಿತ್ತು.
ಅಲ್ಲ, ಈಗ ನೀವು ನಾಸ್ತಿಕ ಅಂತ ಸೇರ್ಸಿರೋದಕ್ಕೆ ಅಬ್ಜೆಕ್ಷನ್ಸ್ ಅಲ್ಲ.
ತಪ್ಪಲ್ಲ
ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅನ್ನುವಂಥ ಪ್ರತ್ಯೇಕ ಧರ್ಮದ ರೀತಿ ಹೆಂಗ ಕಾಲಂ ಅವಕಾಶ, ಇತರೆ ಧರ್ಮದಲ್ಲಿ ಬರೆಯಕ್ಕೆ ಅವಕಾಶ ಕೊಡ್ಬೇಕಾಗಿತ್ತಲ್ಲ ಅಂತ.
ಸರಿ. ಈಗ no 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 ನೋಡಿ, ಸರ್ವ ಸ್ವತಂತ್ರದರ ಅವ್ರು ಕೇಳ್ತಾರ, ಅವ್ರು ಹೇಳಿದ್ದನ್ನ ಬರ್ಕೊಂತೀವಿ. ಯಾಕೆ ಬರ್ಕೋಬಾರ್ದು? ಹೇಳೋರು ಅವರು, ಹೇಳೋರು ನೀವು. ನೀವು ಹೇಳೋದತ್ನಾಗ ಅದನ್ನ ನೀವು ಅದನ್ನ ಅವ್ರಂತಾರ, ಆ ಕಾಲಮ್ನ ಸೇರಿಲ್ಲ ಅಂತ ನಾಳೆ ಕೇಳ್ತಾರ ನಮ್ಗೆ. ನಾವು ನಾಸ್ತಿಕರಪ್ಪ, ನಾವು ಅದ್ರಾಗ ಕಾಲಮ್ದೊಳಗೆ ನಮ್ಮ ಹೆಸರು ನಾಸ್ತಿಕರನ್ನ ಹೆಸರೇ ಇಲ್ಲಾರ್ದಂಗ. ಅದಕ್ಕೆ ಏನೈತಿ ಆಯೋಗ ನೋಡಿ, ಸರ್ವ ಸ್ವತಂತ್ರರು, ಎಲ್ಲರಿಗೂ ಅವ್ರು ಬರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ ವಿಚಾರ. ಧರ್ಮದ ಬಗ್ಗೆ ಬರ್ಸೋದಾಗ್ಲಿ, ಜಾತಿ ಬಗ್ಗೆ ಬರ್ಸೋದಾಗ್ಲಿ ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹಿಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ ಅಂತ ಯಾರಿಗೂ ಒತ್ತಡವನ್ನು ಹಾಕಂತ ಪ್ರಶ್ನೆ ಬರೋದಿಲ್ಲ.